ಒಂದ ಮಾತು ಹೇಳ್ತೀನಿ ಕೇಳು ನಿನಗ.
ಹೇಳ್ರಿ.
ಮೊದಲ ನಿನ್ನ ಅಗಲಾಗ ಕತ್ತಿ ಬಿದ್ದತಿ, ಮಂದಿ ಆಗಲ ನೊಣಕ ನೆದ್ರ ಇಡಬೇಡ ಮೌಲ ಕಾಕ.
ಹೌದು.
ಅವ ಎಲ್ಲಾರ ಹಿಂಬಾಲ ಸೂರ್ ಹಿಡ್ದಾನಂದಿ.
ಖರೆ.
ನೀನು ಗಂಡ ಹಾಡ್ಲಕ್ಕ ಬಂದಿ.
ಬಂದಿದಿ.
ಇವತ್ತು ನಮ್ಮ ಶಿವನಿಗೆ ಊರಾಗ ಎಲ್ಲಾ ಮುತ್ನ್ಯಾರ ಜಾತ್ರೆ ನಡ್ದೈತಿ.
ಹೌದು.
ಎಲ್ಲಾ ಲಿಂಗನ ಮುತ್ಯಾನ ಜಾತ್ರೆ ನರ್ಲೆ.
ಹೌದು.
ಎಲ್ಲಾ ಮುತ್ಯಾನ ಜಾತ್ರೆ ಒಳಗ ಕೈ ಎತ್ತಿ ನಾ ಹೇಳ್ತಾನೆ ಬೆಂಕಿ ಜಾಗನ್ಯಾಗ.
ಹೌದು.
ಇಲ್ಲಿಗೆ ಯಾಕ ಬಂದೇವ ಮೂಳ, ನಿನ್ನ ಕರ್ಕೊಂಡ ಬಂತು
ಕಾಳ ಗಿಯಾಗ ಗಾಗಿಯಾಗ.
ಸುಳ್ಳ ದುಡ್ಕೊಂಡಿರೋ ಮಡಿಮ, ನಿನ್ನ ಮಾರಿಗೆ ಬಡದೇವ ಮುಳ್ಳ.
ಗಿಯಾಗ ಗಾಗಿಯಾಗ.
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವರ ಮ್ಯಾಳ.
ಗಿಯಾಗ ಗಾಗಿಯಾಗ.
ಪತ್ತಿಗೆ ಪದ ಮಾಡಿ ಪತ್ತೆಗರ್ ಹೇಳ್ತಾರ.
ಹೌದವ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ.
ನಿರಾಕಾರ ನಿರಗುಣದ
ಕ್ಯಾಲಿ ಅದ್ ಹಾಡ್ಯ ನೋಡಪ್ಪ.
ಶಿವನಾಮ
ಶಿವನಾಮದ ಸುಳಿಯ ಮಾಡಣ್ಣ ಹಿಡುದು ಲಕ್ಷಣ.
ಕಂಡು ಹಿಡುದು
ಆಹಾ.
ಶಿವನಾಮ ಅಂದ್ರ ಅದೇನ ಶಿವನ ನಾಮನ?
ಹೌದು, ಯಾರ್ದ್ರಿ ನಾಮದು?
ಶಿವನಿ ಶಿವನಿ ಅನ್ನುವಂಥವಕ್ಕೆ ಹೆಣಮಗಳಿದ್ದಳು.
ಹೌದು, ಖರೆ ಅದ. ಹೌದು.
ಶಿವನಿ ಅನ್ನುವಂಥವಕ್ಕೆ ಹೆಣಮಗಳಿದ್ದಳು. ಅಕ್ಕಿ ಹೆಸರ ಮ್ಯಾಲ ಶಿವನಾಮದ ಸುಳಿಯ ಮಾಡೋಣ ಅಂತ ಹೇಳ್ಯಾರ.
ಮಾಡೋಣ ಕಂಡು ಹಿಡಿದು ಲಕ್ಷಣ ಅಂದಾರ.
ತಮ್ಮ.
ಹೇಳ್ರಿ.
ಅದಕ್ಕ ಇದು ಚರಿತ್ರೆಗೆ ಹೋಲಿಸ್ಯಾರ ಅವ್ರ.
ಹೌದು.
ನಾವ್ ಎಲ್ಲಿ ಇಡ್ಬೇಕಾಗೈತಿ?
ಏನ್ ಇಡ್ಬೇಕೈತ್ರಿ ಈಗ?
ಏನ ದೈವದವ್ರು ಹೇಳ್ರಂದ್ರ ಚರಿತ್ರೆ ಕ್ಯಾಲಿ ಹೇಳ್ತೀವಿ.
ಹೌದು.
ಇಲ್ಲ ಅಂದ್ರಿ ಅಂದ್ರ ನಮ್ಮ ಚರಿತ್ರೆದ ಕ್ಯಾಲಿ ಹೇಳುನ್ರಿ.
ಹೌದು. ಹೇಳಿ. ಹಾ ಹಾ.
ಇದು ಹೆಂಗ ತಿರುಗತೈತಿ ನೋಡು, ಗೋಧಿ ಹೊಟ್ಟಿ ನಾನು ಬಲು.
ಇದು
ಗಿಡ್ಡ ಮರಿ ಐತ.
ಇದು ಅದ ನಾವು ಬಲುದಟ್ಟ.
ಗಿಡ್ಡ.
ಹೌದ್ ಹೌದ್ರಲ್ಲ.
ಅವಂದೇನು ಮುಗದತ್ ಹೇಳ ಸುದ್ದಿ.
ಕೆಲಸ ಬಗೆಹರ್ದ.
ಅದಕ್ಕ ತಮ್ಮ ನಿಮಗ್ ಹೇಳತ್ತೇನ.
ಏನಂತ?
ಏ ನೀ ಎಲ್ಲಾರ ಹಿಂದ ಸೂರ್ ಹಿಡಿತೈತ ಒಂದು ಮಾತಂದ ಯಮನಪ್ಪ ಕಾಕ ನಿನಗೆ ತಿಳಿದಿಲ್ಲ ಅದು ಬಹುಶಃ.
ಹೌದು ಹೌದು ಅಂದ.
ಅದು ಗೊತ್ತಾಗಿತ್ತಂದ್ರ ಆ ಮಗನ ಹಸಿದ ತಿತ್ತಿದ್ದೀನಿ.
ನನ್ನ ತಲೆಯಾಗ ಉಳಿದಿಲ್ಲ.
ಅದಕ್ಕ ಒಂದು ಮಾತಂದವ ಅವ್ರಿಗೆ ನಿಮಗ, ಏ ಯಮನಪ್ಪ ವಿದ್ಯಾಗೈತಿ ನನಗೈತಿ, ನೀನ್ ನಡಬಾರಕ ಮಾತಾಡಬೇಡ, ಎಲ್ಲಾರ ಹಿಂಬಾಲ ಸೂರ್ ಹಿಡಿಯವನಿ ಅಂದಿ.
ಹೇಳ್ರಿ. ನಾ ಹೊಸದಾಗಿ ಬಂದಿರ್ತೀರಿ ಇಲ್ಲಿ.
ಒಂದ ಮಾತು ಹೇಳ್ತಾನೆ ಕೇಳು ನಿನಗ.
ಹೇಳ್ರಿ.
ಮೊದಲ ನಿನ್ನ ಅಗಲಾಗ ಕತ್ತಿ ಬಿದ್ದತಿ, ಮಂದಿ ಆಗಲ ನೊಣಕ ನೆದ್ರ ಇಡಬೇಡ ಮೌಲ ಕಾಕ.
ಇಡಬೇಡ. ಹೌದು.
ಅವ ಎಲ್ಲಾರ ಹಿಂಬಾಲ ಸೂರ್ ಹಿಡ್ದಾನಂದಿ.
ಖರೆ.
ನೀನು ಗಂಡ ಹಾಡ್ಲಕ್ಕ ಬಂದಿ.
ಬಂದಿದಿ.
ಇವತ್ತು ನಮ್ಮ ಶಿವನಿಗೆ ಊರಾಗ ಎಲ್ಲ ಮುತ್ನ್ಯಾರ ಜಾತ್ರೆ ನಡ್ದೈತಿ.
ಹೌದು.
ಎಲ್ಲ ಲಿಂಗನ ಮುತ್ಯಾನ ಜಾತ್ರೆನಲ್ಲ?
ಹೌದು.
ಎಲ್ಲ ಮುತ್ಯಾನ ಜಾತ್ರೆ ಒಳಗ ಕೈ ಎತ್ತಿ ನಾ ಹೇಳ್ತಾನೆ ಬೆಂಕಿ ಜಾಗನ್ಯಾಗ.
ಹೌದು.
ನೀನು ಡೋಣೂರ್ದಕ್ಕೆ ಯಾರಿದ್ರು ತಮ್ಮ?
ಎಲ್ಲವ.
ಡೋಣೂರ್ ಎಲ್ಲೋ ನಿಂಬಾಲ.
ಹೌದು.
ಟಯ್ಯ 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 ಮಾಡಕ್ಕಿಲ್ಲಿ ಕೊಯ್ಯ ಕೊಯ್ಯ ಬಂದರ ನೋಡು.
ಮೊದಲು ತಾಳ ಬಾರ್ಸ್ಯಾನ.
ಏ ಮೊದಲ ಅಕ್ಕಿ ಹಿಂಬಾಲ ಸೂರ್ ಹಿಡ್ದ ಬಂದಿ.
ಹಿಡ್ದಾರ ಹಿಡ್ದಾರ.
ಹಿಡ್ದಾನ ಹಿಡ್ದಾನ.
ಅದು ಹೆಂಗ?
ಹೆಂಗ?
ಹೆಂಗಸರು ಹಿಂಬಾಲ ಸೂರ್ ಹಿಡ್ದ ಬಂದ ಇಲ್ಲಿ ಬಂದ ಗಣಸಾಗಿ ನಿಂತದಿ.
ಅವ್ರಪ್ಪ ಬಿಟ್ಟಾರ ಬಾರ್ಸಿದ್ದ, ಇವ ಹಿಂದೆ ತಾಳ.
ನಿಮ್ಮ ಅಪ್ಪ.
ಹೌದು.
ನಿಮ್ಮ ಅಪ್ಪ ಚೊಯ್ಯ ಚೊಯ್ಯ.
ಹಾ, ಇವ ಕುಯ್ಯ ಕುಯ್ಯ.
ಹಾ.
ಮ್ಯಾಲ ಬುಯ್ಯ ಬುಯ್ಯ, ಈಗ ಬಂದ್ರ ಕಯ್ಯ ಕಯ್ಯ. ಎಲ್ಲಿದ್ರು ನಿಮ್ಮ ಗಗರೆ ಹುಡ್ದವ್ರೆ?
ಎಲ್ಲಿ ಕರಿನ ಐತಿ?
ಬಿಡು.
ತಾಪ ಆತದ್ರ.
ಏ ಅವಂದು ಕರೆ ಐತದ. ಯಾವ ಯಾವ ಗಗ್ರಿ ಇವ್ ತಿಳ್ಕೊಳವ್ ತಪ್ಪು ತಿಳ್ಕೊವಲ್ಲ ಯಾಕ ಹಂಗಿಲ್ಲ.
ಹೌದು.
ಇದೇನು ಏಳು ಪದ್ರ ಸೀರೆ ಗಗ್ರಿ ಐತೆ ಇದು.
ಇದಕ್ಕೆ ಅಂದಾರ.
ಏಳು ಪದ್ರದ ಇದ್ರಾಗ ಹುಟ್ಟಬೇಕ.
ಹಾ, ಹಾ. ಅದಕ್ಕಂದಾರ ಒಬ್ಬ ಮಹಾತ್ಮ ಏನಂದಾರ?
ಸುವಿಚ ಸುವಿಚರಣ ತನು ಮನಸ್ಸ ಅಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂಥದ್ದು ಏನಿದು ನೋಡ್ರಿ, ಶಾಸ್ತ್ರಕ್ಕೆ ಸಹಸ್ರ ಮುಖ.
ಹೌದು. ಹೌದಾ? ಹೌದು.
ಇದ್ರಾಗ ಹುಟ್ಟಿ ಬರ್ಬೇಕ.
ಹಾ, ಇದೆ ಹಂಗ್ಯಾಗೆ.
ಈ ಅಂಗಿ ಬಿಟ್ರ ಕಡಿಯಾಕ ನಿನಗೆ ಕೆಲಸ ಇಲ್ಲ.
ಅದಕ್ಕೊಬ್ಬ ಮಹಾತ್ಮ ಅಂದಾನ.
ಹಾ.
ಹೆಂಗ?
ಹಾ.
ಅಂಗಿ ಹಳಿದಾದರೂ ಹರಿಲಿಲ್ಲ ಗುಂಡಿ.
ಓ.
ನಿನಗ ಹೆಂಗ ತೆರೆದೆತ್ತು ಅನುಭವದ ಕೊಂಡಿ ಹುಡುಗ, ಹೆಂಗ ತೆರೆದೆತ್ತು ಅನುಭವದ ಕೊಂಡಿ.
ಹೌದ್.
ದೆನ್ನ ಹೊತ್ತು ತರ್ತಾಳ ಹೊಲೆನ ಪೆಂಡಿ.
ಏ.
ಮುಂದೆ ಸ್ಟಾಪ್ ಮಾಡ್ತೀನಿ, ಅಟ್ಟೆ ಸಾಕು.
ಅಟ್ಟ ಇರ್ಲಿ ಅದು.
ಬೇಡ್ತಾರ ಮುಂಡದ ಉಂಡಿ.
ಯಾರು ಅಟ್ಟೆ ಬಿಡು ಸಾಕು.
ಸಾಯು ಕಾಲಕ್ಕ ಬೇಡಿದೆ ಬೂಂದಿ ಅದು ಉಂಡಿ.
ಉಂಡಿ.
ನೀ ಏನ ಅದಕ್ಕ ತಮ್ಮ.
ಬ್ಯಾಡ ಬಿಡು, ಅಟ್ಟೆ ಇರ್ಲಿ.
ಬ್ಯಾಡಿ ಹೋಗ್ಲಿ.
ಹೋಗ್ಲಿ.
ಸಣ್ಣದೊಂದು ಭಕ್ತಿ ಗೀತೆ ಕ್ಯಾಲಿ ಅಂದ.
ಕೊಡ್ರಿ ಚಾನ್ಸ್ ಬಂದ ದಂಡಿಗೆ.
ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ
ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ. ಆ.
ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ
ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ. ಆ.
ಏ ತೊಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ. ಏ ಗೋಗಳ ಕಾದೆ ಗೋರಾರ್ಯಣ.
ಅಲ್ಲಿ.
ಏ ತೊಂಡಾಳಾಗಿ ದುಡದೆ
ಗಂಡನ ಮನೆಯಲ್ಲಿ ಗೋರಾಣದಲ್ಲಿ.
ತಾಯಿ ತಂದೆದು ಮಾಯಾ ಮುರಿದು ಮಾಯಾದ ಭಕ್ತಳನಸಿ
ಅನಸಿದಮ್ಮ
ಹೇ ಮರಡಿ ನೇನೆ ಮಲ್ಲಮ್ಮ ಅನಿಲ ದಯವಿರಲಮ್ಮ ಹೇ ಮರಡಿ ನೇನೆ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಟಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಟಿ ನೀನೇ.
ಹೇ ಹೇ ಮರಡಿ ನೇನೆ ಮಲ್ಲಮ್ಮ ಅನಿಲ ದಯವಿರಲಮ್ಮ ಹೇ ಮರಡಿ ನೇನೆ ಮಲ್ಲಮ್ಮ
ನಿನ್ನ ದಯವಿರಲಮ್ಮ
ಹೇ ಮರಡಿ ನೇನೆ ಮಲ್ಲಮ್ಮ ಅನಿಲ ದಯವಿರಲಮ್ಮ ಹೇ ಮರಡಿ ನೇನೆ ಮಲ್ಲಮ್ಮ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ, ಏ ಅಚ್ಚ ಗರತಿ ಹೌದ ನೀನೇ.
ನೀನೆ ಮಲ್ಲಮ್ಮ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿ ಅಚ್ಚ ಗರತಿ ಹೌದ.
ಪೂರೈಸದಮ್ಮ ನೀನೆ ಮಲ್ಲಮ್ಮ
ತಾಯಿ ಮಲ್ಲಮ್ಮನ ಭಕ್ತಿಗೆ ಭಾಗ್ಯ ಕೊಟ್ಟ ಶಿವಾದೋ ಜಂಗ.
ಭಕ್ತಿಗೆ ಒಲಿದು ಜಂಗಮ ಹೇ ಮರಡಿ ನೀನೆ ಮಲ್ಲಮ್ಮ ನಮ್ಮ ನಮ್ಮ
ಅನಿಲ ದಯವಿರಲಮ್ಮ ನಿನ್ನ ದಯವಿರಲಮ್ಮ ಹೇ ಮರಡಿ ನೇನೆ
ಮಲ್ಲಮ್ಮ
ನಿನ್ನ ದಯವಿರಲಮ್ಮ ಹೇ ಮರಟಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಟಿ ನೀನೇ.
ಮಲ್ಲಮ್ಮ ಹೇ ಮರಡಿ ನೇನೆ ಮಲ್ಲಮ್ಮ
ನಿನ್ನ ದಯವಿರಲಮ್ಮ
ಹೇ ಮರಡಿ ನೇನೆ ಅನಿಲ ದಯವಿರಲಮ್ಮ ಹೇ ಮರಡಿ ನೇನೆ ಮಲ್ಲಮ್ಮ.
ಮಲ್ಲಮ್ಮ
ತಮ್ಮ ಇನ್ನೊಂದು ಮಾತ, ದೇವ್ರಂದ್ರೆ ಹೆಂಗ
ಮತ್ತೇನು ಬತ್ವಾ? ಹೆಂಗ ದೇವ್ರ
ಯಾರಿಗೆ ಕಾಣಿಸ್ತಾವಲ್ಲ ಅವಂಗ ಸಾವ ಕೇಡನೂ ಇಲ್ಲತ್ತ ದೇವ್ರಿಗೆ.
ಕಾಣಲ್ಲವ, ಏ ಎಲ್ಲ ಒಟ್ಟೆ ಸತ್ಯ ಇಲ್ಲವ, ಸುಳ್ಳು ಹೇಳ್ತಾರಲ್ರಿ.
ದೇವ್ರ ಸತ್ತಿಲ್ಲ ಅಂತ ಹೇಳ್ತೀರಿ, ವರ್ಷಕ್ಕೊಮ್ಮೆ ಬಡಸ್ಕೊಂಡು ಸಾಯ್ತಾನ ಇದ ಕಲಿಯುಗದೊಳಗ ಮಂದಿ ಕೈಯಾಗ ಸಿಕ್ಕ
ಅವ
ಯಾರು ಹೌದವ
ಜೋಕುಮಾರ.
ದೊಡ್ಡ ದೇವ್ರಿ ಅಲ್ಲ.
ಅದು ಒಂದ್ ದೇವ್ರ.
ಏ ದೇವ್ರಲ್ಲ
ಹೌದು, ಹೆಂಗ್ರಿ?
ರೈತರನ್ನ ಕೇಳಿ ಜರ್ಕರ್ ಮಳೆ ಆಗತೈತ್ಯೋ ಇಲ್ಲೋ ಎತ್ತಿ ಕೇಳ್ಬೇಕಾದ್ರ ಜೋಕುಮಾರನ ಬುಟ್ಟಿ ಎತ್ತಿ ಕೇಳ್ತಾರ.
ಹೌದು ಹೌದು, ಬುಟ್ಟ್ಯಾಗ ಕೂತಿರ್ತಾರ, ಎತ್ತಾರ ಅವ್ರಿಗೆ ಬುಟ್ಟ್ಯಾಗ.
ಎದರ ಕೂತಿರ್ತಾನ ಬುಟ್ಟಿ ಯಾವ್ದಂದಿ?
ಅದು ಸಿಂಧಿ ಬುಟ್ಟಿ,
ಹಂಗಲ್ಲೋ,
ಹೊಟ್ಟಿ ಇದ ಬುಟ್ಟಿ
ಮತ್ತೆಂತ ಬುಟ್ಟಿ ಅದು?
ಬುಟ್ಟಿ ಅಂದ್ರು ಯಾವ್ದ ಯಾವ್ದು ಹೋಲಿಸ್ರ ತಮ್ಮ ಆಧ್ಯಾತ್ಮಿಕ ಹೋಗಿರ್ಬೇಕ.
ಯಾವ ಬುಟ್ಟಿ? ಹೌದು, ಅಲ್ಲಿಗೆ ಹೋಗ್ಬೇಕು.
ಯಾವ ಬಡದಾಡ್ದಾದ್ರು ಇದ ಬುಟ್ಟಿ, ಶರೀರನೂ ಬುಟ್ಟಿಯಾಗ ಬಡದಾಡ್ಬೇಕು.
ಹಾ, ಇದೇ ಬುಟ್ಟಿನೇ. ಹೌದು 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 ಹೌದು.
ನಾವು ಮಾತೇನು ಕೇಳಿದೀವು, ಈ ಜೀವಕ್ಕ ಶರೀರಕ್ಕ ಎರಡು ಕೂಡಿದ ಬಳಕ ಕೂಡ್ಯಾವತ್ತು ನಾವು ವಾದ ಮಾಡಿದೀವಲ್ಲ, ಶರೀರ ಬಂದ ಜೀವಾತ್ಮ ಒಳಗೆ ಸೇರಿಲ್ಲ ಅಂತ ಹೇಳ್ತಾನ.
ಹೆಂಗ? ಹಾ, ಶರೀರಕ್ಕ ಹೌದು ಕುಡಿಯಾವಲ್ರಿ. ಹೌದು, ಅವ ಬ್ಯಾರೆ ಹೇಳ್ತಾನ್ರಿ, ಅವ ಶರೀರ ಅಂತ ಹೇಳ್ತಾನವ. ಎದ್ರಾಗ ಹುಟ್ಟ್ಯಾನ ಯಾರಿಗೆ ಗೊತ್ತವ?
ಹೆಂಗ್ರಿ ಸುಬೋಣ, ಹೆಂಗಾಗೋದ್ರಿ ಇನ್ನು ಜನ್ಮ? ಇವನು ಮುಂದಿನ ವರ್ಷ ಗೇಟರ್, ಇನ್ನು ಗೇಟ್ ಮಾಡೇ ಗೋಟ್ ಕುಣಸದೈತಿ ಇವನು ಮನ್ಯಾಗ.
ಹೆಂಗಾರ ಹುಟ್ಟ್ಯಾನಂತೀನಿ ಅವ. ಹಾ, ಗೇಟ ಗೇಟ್ ಎಲ್ಲ ಮುಂದೆ ಬೋಟ್ ಹಾಕಿ, ಮುಂದೆ ಗೇಟ್ ಹಾಕಿಬಿಡ್ರಿ
ಅಗಸಿ ಬೋರ್ಗತಿ ಮಾಡ್ಬಿಡ್ರಿ.
ಅದಕ್ಕೊಬ್ಬ.
ಯಾಕ ನಾಯಿನೂ ಮನುಷ್ಯರು ಪೂಜೆ ಮಾಡ್ತಾರ, ಹೊಳ್ಳಿ ನಾಯಿನೂ ಪೂಜೆ ಮಾಡ್ತಾವತಿ.
ಹಾ,
ಹಂಗ
ಬರಬರ ಯಾಕದ.
ಇರ್ಲಿ ಇರ್ಲಿ. ಅದಕ್ಕ ಜೀವ ಸೇರಿಲ್ಲ ಅಂತ ಹೇಳ್ತಿ.
ಹಾ ಸೇರಿಲ್ಲ ಅಂತ ಹೇಳ್ತಾನ.
ಸುಮ್ಮನಿಂದ ಒಂದು ಮಾತು ನಿನಗೆ ಕೇಳ್ತಾನ.
ಏನಂತ?
ಜೀವ ಯಾರಿಗೆ ಕಂಡಿಲ್ಲ ಅಂತ ಹೇಳಿದೆ.
ಕಂಡಿಲ್ಲ ಕಂಡಿಲ್ಲ.
ಹಾ, ಜೀವ ಕಂಡಿಲ್ಲ ಯಾರಿಗೆ ಅಂತ ಹೇಳಿ ನಿಂದ ವಾದ ಐತಿ.
ಹಾ ಹಾ ಐತಿ.
ಯಾವ ಗುರು ದ್ರೋಣಾಚಾರ್ಯ ಇದ್ದ?
ಏನ್ ಮಾಡ್ತಿದ್ದ?
ಗುರು ದ್ರೋಣಾಚಾರ್ಯ ಹಠ ತೊಟ್ಟಿದ್ದ.
ಹೆಂಗ?
ಪಾಂಡವರ ವಂಶ ನಟ್ಟವಂಶ ಮಾಡ್ತಾನ ಅಂತೇಳಿ ಹಠ ತೊಟ್ಟಿದ್ದ.
ತೊಟ್ಟಾನ ತೊಟ್ಟಾನ.
ಆ ಇದು ಸುದ್ದಿ ಗೊತ್ತಿತ್ತ ಕೃಷ್ಣ ಪರಮಾತ್ಮಗ.
ಹೌದು. ಏನಾಗ್ತದ ಅವಾಗ?
ಕೃಷ್ಣ ಹೇಳ್ತಾನ,
ಏ ಬೀಳ್ತಪಾರ.
ಏನ್ ಹೇಳ್ತಾನೋ ಕೃಷ್ಣ ಪರಮಾತ್ಮ ಪಾಂಡವರೊಳಗಿನ ಧರ್ಮರಾಜ ಹೇಳ್ದ, ನೀವು ಜರ್ ಕರ್ತ ನಿಮ್ಮನ ದ್ರೋಣಾಚಾರಿ ನಿಮ್ಮ ವಂಶ ನಟ್ಟವಂಶ ಮಾಡ್ತಾನಂತ ಹೇಳಿ ಹಠ ತೊಟ್ಟು ನಿತ್ತಾನ.
ಏನಂತ? ಹೌದು ಹೌದು. ಹಾ ಹಾ ಹೇಳಿ ನಿತ್ತಾನ.
ಹಿಡದ ಹಠ ಬಿಡು ಮಗ ಅಲ್ಲ.
ಅಲ್ಲ ಅಲ್ಲ.
ಅದಕ್ಕೆ ಧರ್ಮ ನೀವೊಂದು ಮಾತು ಹೇಳಂದ.
ಹೌದು ಹೌದು. ಏನಂತ?
ಎಲ್ಲಾರು ನಿನ್ನ ಮಾತಿಗೆ ನಂಬತ್ತಾರ.
ಹೌದು.
ಆ ಒಂದು ಮಾತು ಆಕಾಶವಾಣಿ ಮಾಡ್ಬೇಕು ನೀ ಅಂದ.
ಹಾ ಹಾ ಹೆಂಗ?
ಏನಂತ ಹೇಳಿ?
ಏನಂತ?
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಅಂದಾಗ ಅಶ್ವತ್ಥಾಮ ಹತೋ ಹತೆ ಎಷ್ಟತ್ತಿದ್ದ ಕೃಷ್ಣ ಪರಮಾತ್ಮ ಶಂಕ ಊದಿ ಬಿಟ್ಟ.
ಕುಂಜೇವ ಕುಂಜೇವ. ಹೌದು. ಅಂದಾಗ ಹತೆ ಅಂದಾಗ ಹೌದು, ನಗರ ಹೊಡೆದು ಬಿಟ್ಟ.
ನರವ ಅಂದ್ರೆ ನರ ಪ್ರಾಣಿ ಅಂತ ಅನ್ನೋದು ಗೊತ್ತಾಗ್ಲಿಲ್ಲ.
ಹೌದು
ನರವ ಕುಂಜವ ಅನ್ನೋದು ಮುಂದಿನ ತಿಳಿಲಿಲ್ಲ.
ಹೌದು
ನನ್ನ ಮಗ ಸತ್ತಾನಂತ ಹೇಳಿ ಯುದ್ಧ ಆಡ್ಲಕ್ ಹೋಗಿದ ದ್ರೋಣಾಚಾರ್ಯ ರಥದೊಳಗ ತನ್ನ ಶರೀರ ಬಿಟ್ಟ.
ಹೌದು. ಬೆಟ್ಟಾನ ಬೆಟ್ಟ ಎಲ್ಲಿ?
ಈ ಶರೀರ ರಥದಾಗ ಬಿಟ್ಟ, ಜೀವ ಹೋಯ್ತು. ಮಗ ಸತ್ತಾನೋ ಬದುಕ್ಯಾನೋ ನೋಡಿ ಬರ್ಬೇಕಂತ ಹೇಳಿ ಜೀವ ಹೋಯ್ತು.
ಖರಿಯಾದ ಮಾತ. ಹೋಗ್ಯಾದ.
ಜೀವ ಹೋದಾಗ ಕೃಷ್ಣ ಪರಮಾತ್ಮ ಪಾಂಡವ್ರಿಗೆ ಹೇಳಿದ, ಏ ನನ್ನ ಮಾತು ಕೇಳ್ರಿ, ಈಗ ಅವನ ಜೀವ ಹೋಗೈತಿ ಮಗನ ಹುಡುಕ್ಲಾಕ, ಅವನ ಶರೀರ ಅಟ್ಟ ಉಳ್ದೈತಿ ರಥದಾಗ, ಆ ಜೀವ ಬಂದ ಶರೀರದೊಳಗೆ ಕೂಡಿದ ಅಂದ.
ಏನಂತ? ಕೇಳ್ರಿ. ಹೋಗ್ಯಾದ ರಥದಾಗ. ಏನಂತ?
ದ್ರೋಣಾಚಾರಿ ಜೀವ ಹೋಗೈತಿ ಮಗನ ಹುಡುಕ್ಲಾಕ, ಅವ ಹೊಳ್ಳಿ ಜೀವ ಬಂದ ಕೂಡು ತಡ ಇಲ್ಲದ, ನಾವು ಕೂಡಿತಂದ್ರ ನಿಮ್ಮನ್ನು ಉಳಗಾಲಿಲ್ಲ, ಶರೀರ ಕಡದ ತುಕಡಿ ಮಾಡಿ ಹೋಗಿರಿ ಯುದ್ಧ ಭೂಮಿಯಾಗ ಅಂದ.
ಹೌದ ಹೋಗ್ಯಾದ. ಹೌದು ಹೌದು ಹೌದು. ಇದು ಮಗಿರಿ ಅಂದಾಗ
ಅದಕ್ಕೆ ನೀ ಏನ್ ಹೇಳಿದ್ ನನಗ?
ಏನಂತ?
ಜೀವ ಯಾರಿಗೆ ಕಂಡಿಲ್ಲ, ಜೀವ ಕಂಡಿಲ್ಲ ಕಾಣಿಸಂಗಿಲ್ಲ ಅಂತ ಹೇಳಿದಿ.
ಕಂಡಿಲ್ಲ ಅಂತ ಹೇಳ್ತಾನ. ಹೌದು ಹೇಳ್ಯಾನಲ್ರಿ.
ಮೊನ್ನಿಮ ಕೃಷ್ಣ ಪರಮಾತ್ಮ ದ್ರೋಣಾಚಾರ್ಯ ಜೀವ ಹೋಗೈತೆ ಅಂತ ಹೇಳಿ ಮಗನ ಹುಡುಕ್ಯಾಡ್ಲಕ್ ಹೋಗೈತೆ ಅಂತ ಹೇಳಿ ಅನ್ನ ನೋಡಿ ಅಂದು ಕಾಣಿಸಿ ಮಾತಾಡಿದೋ ಏನು ಕಾಣಿಸಲಾರ್ದ ಮಾತಾಡಿದೋ?
ಹೌದು ಹೇಳ್ಯಾದ. ಏನ್ ನೋಡ್ಲಾರ್ದೆ ನಾನು ಹಂಗೆ ಹಂಗ ನೋಡ್ಲಾರ್ದೆ ಹಂಗ ಅಂತಾರೆ ನೋಡಿದ ಬಳಕೆ.
ಹೊಳ್ಳಿ ಜೀವಾತ್ಮ ಬತ್ತು ಯಾವ್ದ?
ಯಾವುದು?
ದ್ರೋಣಾಚಾರ್ಯ ಜೀವ ಬತ್ತು, ಮಗ ಅದಾನನ್ನೋದು ಗೊತ್ತಾತ.
ಹೌದು ಗೊತ್ತಾತು.
ಬಂದ ಈ ಏನು ತನ್ನ ಶರೀರ ಹುಡುಕಲಾಕೈತ, ಕಡದ ತುಕಡಿ ಮಾಡಿ ಒಗದಿದ್ರಲ್ಲ, ಗ್ವಾಳೆ ಮಾಡ್ಬೇಕಂತಂದ್ರ ಜೀವದ ಕೈಲೆ ಕೆಲಸ ಆಗ್ಲಿಲ್ಲ.
ಹೌದು ಹೌದು. ಹೋಗದಿದ್ರು. ಎಲ್ಲಿ? ಆಗುದಿಲ್ಲ ಆಗುದಿಲ್ಲ.
ಅಲ್ಲಿ ಒಂದು ಅಗದಾಗಿತ್ತ, ಅದೇ ಹಾದ್ಯಾಗ ಒಂದು ನಾಯಿ ಸತ್ತು ಬಿದ್ದಿತ್ತು.
ಏನಾಗಿತ್ತವ ಅಲ್ಲಿ? ಹೌದು, ನಾಯಿ ಸತ್ತು ಬಿದ್ದಿತ್ತು.
ನಾಯಿ ಸತ್ತು ಬಿದ್ದಿತ್ತು.
ಹೌದು
ದ್ರೋಣಾಚಾರ್ಯ ಜೀವ ಬಂದ ನಾಯಿ ಒಳಗೆ ಹೊಕ್ಕತು.
ಹೌದು, ನಾಯಿ ದೇಶೇನ ಹೊಕ್ಕು
ನಾಯಿ ಒಳಗ ಹೊಕ್ಕ ಎದ್ದು ಎಲ್ಲ ಮಾಂಸ ತುಕಡಿ ಗೋಳೆ ಮಾಡ್ಲಕ್ಕೈತ.
ಬಾಯಾಗ ಹಿಡಿದು ಗೋಳೆ ಮಾಡ್ಲಕತ್ತು.
ಬಾಯಾಗಿಡ್ದ ಗೋಳೆ ಮಾಡ್ಲಕ್ಕೈತು.
ಅವಾಗ
ನಾರದ ಬಂದು ನಿತ್ತ ನಕ್ಕಲಾಕತ್ತ.
ಹೌದು, ನಕ್ಕ ಏನಂತಾನ?
ಏ ದ್ರೋಣ, ಮಾನವ ಇದ್ದಾಗ ಏನು ಮಾಡೋದಾಗ್ಲಿಲ್ಲ.
ಹೌದು, ಆಗ್ಲಿಲ್ಲ.
ನಾಯಿ ಜನ್ಮ ಐತ್ವ ಇದು.
ಹೌದು.
ನಾಯಿ ಒಳಗ್ ಹೊಕ್ಕರೆ ಏನು ಬಳಕೋತಿ?
ಏನು ನೀನು?
ಹಿಂದ ಮಂದಿ ನೋಡಿ ನಗಲಾಕತ್ತೈತಿ.
ಹೌದು, ನಿಂದು ನೋಡಿ.
ಬಿಟ್ಟು ಹೋಗಂದಾಗ ಬಿಟ್ಟು ಹೋದ.
ಅವಾಗ ಅವಾಗ ನಾಯಿ ಏನಿಗೆ?
ಮತ್ತ ಅಲ್ಲಿ ಸತ್ತಿರುವಂತ ನಾಯಿ, ನಾ ಸತ್ತ ನಾಯಿ ಸಾಲಿಲ್ಲ, ಜೀವ ಕಂಡಿಲ್ಲ ಅಂತ ಹೇಳಿದೆ.
ಹೌದು, ಸಾಯ್ತಿಲ್ಲ, ಹೇಳ್ತಿದಿ.
ಕೃಷ್ಣ ಪರಮಾತ್ಮ ಒಂದು ಮಾತಂದಾನ.
ಅಂದಾನಲ್ರಿ.
ಆ ಜೀವ ಬಂದ ಶರೀರ ಒಳಗ್ ಕೂಡಿತಂದ್ರ ನಿಮಗ್ ಉಳಗಾಲಿಲ್ಲ ಅಂದಾನ.
ಇಲ್ಲ ಅಂದಾನ, ಇಲ್ಲ ಅಂದಾನ. ಹೌದು.
ಅದ್ರೊಳಗ ಏನ ಬಂದ ಅದು ಕೂಡಿತೋ ಏನ ಇಲ್ವೋ?
ಹಾ, ಕುಡಿಯೋದು ಕುಡಿಯೋದು.
ತಮ್ಮ, ಅದಕ್ಕ ನಾಯಿ ಸೈತಿನ ಆದ್ರೂ ದ್ರೋಣಾಚಾರಿ ಶಾಖ ಆಯ್ತ ಅದ್ರೊಳಗ.
ಹೇಳ್ರಿ. ಏನ್ ಮಾಡ್ತದ ನಾಯಿನು?
ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರ ಒಮ್ಮೆ ಕುಂಡ್ರಂಗಿಲ್ಲ ಅದ.
ಹೆಂಗ್ ಕುಂಡಿರ್ತದ? ಹೆಂಗ್ರಿ?
ಮೂರ್ ಸಲ ಸುತ್ತ ಹೊಡೆದ ನೆಲ ಕುಂಡ್ರತೈತಿ.
ಕುಂದಿರ್ತದ, ಮೂರ್ ಸರಿ ತಿರುಗ್ತದ.
ಏನಾದ್ರೂ ತನ್ನ ಖಂಡನ ಗೋಳೆ ಮಾಡ್ಲಾಕತ್ತೈತಿ ಅದ ಭೂಮಿ ತಲೆ ಮ್ಯಾಗ.
ಪ್ರತ್ಯಕ್ಷನ ನೋಡ್ರಿ ನಾನು.
ಏನಾದ್ರೂ ಐತಿ ಅದ.
ಐತಿ, ಕಾಣ್ತದ ಕಣ್ಣಿಗೆ.
ಮೂರ್ ಸಲ ಸುತ್ತ ಹಾಕತೈತಿ.
ಹಾಕ್ತೈತಿ, ಹಾಕ್ತೈತಿ.
ಯಾಕಂದ್ರ ಸುತ್ತ ಹಾಕಿ ಕಂಡ ಗೋಳೆ ಮಾಡಿತ್ತಲ್ಲ ಅಲ್ಲಿ ತುಕಡಿ.
ಖರೆ ಅದ.
ಆ ಶಾಖ ಇನ್ನ ಉಳ್ದೈತಿ.
ಆ ನಾಯಿ
ಒಟ್ಟ ಜೀವ ಸೇರಿಲತ್ತ ನೀವು ವಾದ ಮಾಡ್ತಿ.
ಮಾಡಿದಿ.
ಬಡಸ್ಕೊಂಡ ಸತ್ತಿರಿ ಅವ್ರಾಗ್ರಿ.
ಹೋಗಿ ಎಲ್ಲಾರು ಹೋಗಿ ಅವನೇ.
ನಿನ್ನ ದಯವಿರಲಮ್ಮ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ.
ಹೇ ಮರಡಿ
ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೆಗೆಣಿನಾಗಮ್ಮ.
ಗುದ್ದು.
ಏ ಚಾಡ ಹೇಳಕ್ಕೆ ಚೀ ಮಾರಿ ಬಸ.
ಬಸಮ್ಮ.
ಏ ಪರಿ ಪರಿ ಕಾಡ್ಯಾಳ ನೆಗೆಣಿನಾಗ ಚಾಡ ಹೇಳಕ್ಕೆ ಚೀ ಮಾರಿ
ಬಸಮ್ಮ.
ಕಲಿಕೆ ಮಾತ ಕೇಳಿ ಹುಟ್ಟಿಲ್ಲ ಹೊಡೆದ ಅಟ್ಟ ಬಾಳ ಆಕಿ ಅತ್ತಿ ಪದಮಮ್ಮ.
ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ
ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆಯಲ್ಲ.
ಎಲ್ಲಮ್ಮ.
ಏ ಆಕಾರಕ್ಕ ಬಂದೆ ನೀನೆ ಮಲ್ಲ.
ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆಕಾರಕ್ಕ ಬಂದೆ ನೀನೆ
ಆದೆ ಎಲ್ಲಮ್ಮ. ಮಲ್ಲಮ್ಮ.
ಸಾರಿ ಹೇಳತಾರ ಊರ ಕವಿ ಅಪ್ಪಣನ ಗುರುಸಿದ
ಬಾಳಿಗೆರೆ.
ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ನಿನ್ನ ದಯವಿರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ.